ಬಂಧಿಸಿ, ಬಂಧಿಸಿ, ಬಂಧಿಸಿ,
ಬಂಧಿಸಿ, ಬಂಧಿಸಿ. ಹೆಣ್ಣು ಮಕ್ಕಳ ರಕ್ಷಣೆ, ಹೆಣ್ಣು ಮಕ್ಕಳ ರಕ್ಷಣೆ, ಹೆಣ್ಣು ಮಕ್ಕಳ ರಕ್ಷಣೆ.
ಬಂಧಿಸಿ, ಬಂಧಿಸಿ.
ನಾವು INTUC, ರಾಜ್ಯ INTUC ವತಿಯಿಂದ ಪ್ರತಿಭಟನೆ. ಪ್ರಜ್ವಲ್ ರೇವಣ್ಣ ಅವ್ರನ್ನ ಇಷ್ಟು ದಿವಸ ಆದ್ರೂ ಕೇಂದ್ರ ಸರ್ಕಾರದವರು ಇನ್ನೂ ಬಂಧಿಸಿಲ್ಲ. ಅವ್ರು ಎಲ್ಲಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರ ತಂದೆಯವ್ರನ್ನ ಮಾತ್ರ ಬಂಧಿಸಿದ್ದಾರೆ. ಬೇರೆ ಅಡ್ವೊಕೇಟ್ ಆದಂಥ ದೇವರಾಜೇಗೌಡರನ್ನು ಬಂಧಿಸಿದ್ದಾರೆ. ಆದರೆ ಪ್ರಜ್ವಲ್ ರೇವಣ್ಣ ಅವ್ರು ಎಲ್ಲಿರ್ತಾರೆ ಏನು ಅಂತೇಳಿ ಪ್ರತಿಯೊಂದು ಮಾಹಿತಿಯೂ ಅವ್ರಿಗೆ ಗೊತ್ತಿದೆ ಚೆನ್ನಾಗಿ. ಆದ್ರೂ ಇವತ್ತವರೆಗೂ ಅವ್ರನ್ನ ಬಂಧಿಸಿಲ್ಲ. ಬಂಧಿಸೋದಕ್ಕೆ ಕೇವಲ 1 ಲಕ್ಷ ರೂಪಾಯಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇದು ಭಾಳ ಕೀಳಮಟ್ಟಕ್ಕೆ ಹೋದಂಥ ಒಂದು ಇದು. ಯಾಕಂದರೆ 1 ಲಕ್ಷ ರೂಪಾಯಿ ಅವರು ಇದಕ್ಕೆ ಬೆಲೆ ಅಂತ ಹೇಳಿದ್ರೆ ಇದು ಭಾಳ ಅನ್ಯಾಯ ಅಂತ ಕಾಣುತ್ತೆ. ಯಾಕಂದರೆ ಯಾರೂ ಅಷ್ಟೊಂದು ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಬೇರೆ ಇದಕ್ಕೆ ಆದರೆ ಭಾಳಷ್ಟು ದೊಡ್ಡ ಘೋಷಣೆ ಮಾಡ್ತಾಯಿದ್ರು. ಪ್ರಜ್ವಲ್ ರೇವಣ್ಣನ ಹುಡುಕೊಟ್ರೆ 1 ಲಕ್ಷ ರೂಪಾಯಿ ಅಂತೇಳಿ ಮಾಡಿದ್ದಾರೆ. ಇದು ಅವ್ರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಪ್ರಜ್ವಲ್ ರೇವಣ್ಣ ಅವರು ಅಮಾಯಕ ಹೆಣ್ಣು ಮಕ್ಕಳನ್ನ ಮತ್ತು ನಮಗೆ ಲೇಬರ್ ಓರಿಯೆಂಟೆಡ್ ಇದ್ದಾರೆ. ಮನೆ ಕೆಲಸದವರು ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರೋರು, ಸರ್ಕಾರಿ ನೌಕರದವರು ಇರತಕ್ಕಂಥ ಹೆಂಗಸರನ್ನೇ ಬಲಿಪಶು ಮಾಡಿದ್ದಾರೆ. ನಾವು ನೌಕರನ್ನ ಮತ್ತು ಲೇಬರ್ಸ್ನ ಪ್ರೊಟೆಕ್ಟ್ ಮಾಡುವಂಥ INTUC ಒಂದು ಲೇಬರ್ ಓರಿಯೆಂಟೆಡ್ ಯೂನಿಟ್. ಹಾಗಾಗಿ ನಾವು ಇದಕ್ಕೆ ಶೋಷಿತವಾದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕು ಅಂತೇಳಿ ನಾವು INTUC ವತಿಯಿಂದ ಅವ್ರಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಆದಷ್ಟು ಜಲ್ದಿ ರೇವಣ್ಣ ಅವ್ರನ್ನ ಬಂಧಿಸಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತೇಳಿ ನಮ್ಮ ಹೆಣ್ಣು ಮಕ್ಕಳ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇಂದು ರಾಷ್ಟ್ರದಲ್ಲೆಲ್ಲ ಪ್ರಚಾರ ಆಗ್ತಿರೋ ಪ್ರಜ್ವಲ್ ವಿರುದ್ಧ ಬಂಧಿಸಬೇಕೆಂದು ನಾವು INTUC ಪರವಾಗಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಮೊದಲನೇದಾಗಿ ಏನಂದರೆ, ನಮ್ಮ ರಾಜ್ಯ ಸರ್ಕಾರ ಮಾಡ್ತಿರೋ ಒಳ್ಳೆಯ ಕೆಲಸಗಳಿಗೆ ಕೇಂದ್ರ ಸರ್ಕಾರದ ಇದನ್ನು ಮುಚ್ಚಿ ಹಾಕಲು ಕೇಂದ್ರ ಸರ್ಕಾರದವರು CBI ಕೊಡಿ, CBI ಕೊಡಿ, ದಾರಿ ತಪ್ಪಿಸ್ತಾ ಇದ್ದಾರೆ. ಅಲ್ಲದೆ ಪ್ರಜ್ವಲನಿಗೆ ಅರೆಸ್ಟ್ ಮಾಡೋದಕ್ಕೆ ಬದಲಿಯಾಗಿ ಯಾರನ್ನೋ ಇದು ಮಾಡಿ ಅವ್ರನ್ನ ರಕ್ಷಣೆ ಕೊಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ INTUC ಪರವಾಗಿ ನಾವು ಈ ಮೂಲಕ ಕೇಂದ್ರ ಸರ್ಕಾರ ಎಚ್ಚರ ಕೊಡುವುದೇನೆಂದರೆ, ಆದಷ್ಟು ಬೇಗ ಪ್ರಜ್ವಲನಿಗೆ ರಕ್ಷಣೆ ಕೊಡದಂಗೆ ಅರೆಸ್ಟ್ ಮಾಡಿದ್ರೆ ಸರಿ, ಇಲ್ಲವಾದರೆ ರಾಷ್ಟ್ರ ವ್ಯಾಪ್ತಿಯಲ್ಲಿ ನಾವು INTUC ಕಡೆಯಿಂದ ಹೋರಾಟ ಮಾಡೋದು ಖಂಡಿತ.
ಇವತ್ತು ಪ್ರತಿಭಟನೆ ಮಾಡೋ ಕಾರಣ ಎಲ್ಲರಿಗೂ ಗೊತ್ತಿದೆ. ಆದರೂ ಇದುವರೆಗೂ ಒಂದು ಸಣ್ಣದ ಒಂದು ಏನೋ ಒಂಚೂರು ಗಾಯ ಆದ್ರೂ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕಳ್ಸೋಂಥ ಟೈಮಲ್ಲಿ ಇವತ್ತೇನೋ ಪ್ರಜ್ವಲ್ ರೇವಣ್ಣ ಮಾಡಿರೋಂಥ ಕೆಲಸ ಚಿಕ್ಕ ಕೆಲಸ ಅಲ್ಲ ಇದು. ಪ್ರಜ್ವಲ್ ರೇವಣ್ಣ ಮಾಡಿರೋದು ಪ್ರತಿಯೊಂದು ಅವ್ರ ಮನೇಲಿ ಒಂದು ಹೆಣ್ಮಕ್ಳಿದ್ದಾರೆ, ಇದರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಐತೆ? ಇವತ್ತವ್ರಿಗೆ ಕೆಲವರು ಹೇಳ್ತಾರೆ ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತಾಡ್ಬಿಡೋದು, ಕೆಲವು ಯಾರೋ ಮಾಧ್ಯಮಗಳು ಹೇಳ್ತಾ ಇದ್ರು. ನಾವು ದೇವೇಗೌಡರ ಬಗ್ಗೆ ಯಾರ ಬಗ್ಗೆ ನಾವು ಮಾಡೋದು ಪ್ರಜ್ವಲ್ ರೇವಣ್ಣ ಬಗ್ಗೆ. ದಯವಿಟ್ಟು ನಾವು ಕೇಳೋದು ಮನವಿ ಮಾಡ್ಕೊಂಡು INTC ಪರವಾಗಿ ಇಮಿಡಿಯೇಟಾಗಿ ನೀವು ಏನು ಮಾಡ್ತಾ ಇದ್ರೋ ಗೊತ್ತಿಲ್ಲ, ಸರ್ಕಾರ ಇಮಿಡಿಯೇಟ್ ಅವ್ರು ಅರೆಸ್ಟ್ ಮಾಡಬೇಕು. ಏನಿದು ಆಟ ಸಾಮಾನು ಎಲ್ಲ ಆಗ್ಬಿಟ್ಟೈತೆ, ಅವನ್ನೆಲ್ಲ ಫಾರಿನ್ ಹೋಗೋಣ, ಅವನು ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ. ನಾವೆಲ್ಲ ಇಲ್ಲಿ ಡೈಲಿ ಡೈಲಿ ಇದ್ರೆ ಪತ್ರಿಕೆಯಲ್ಲಿ ಏನಂತ ಓದ್ತೀರಿ? ಪ್ರಜ್ವಲ್ ರೇವಣ್ಣ ಸಿಕ್ಕಿಲ್ಲ ಸಿಕ್ಕಿಲ್ಲ, ಏನು ಆಟನ ಇದು? ಸರ್ಕಾರನ ಯಾರೋ ನಮ್ಮ ಮಾಮೂಲಿ ಮನುಷ್ಯ ಮಾಡಿದವ ನಾವು ಏನು ಬೇಕಾ ಮತ್ತೆ ಬಿಡ್ತಾರೆ. ಅಂದ್ರೆ ಒಂದು ಹೆಣ್ಮಗು ಅನ್ಯಾಯ ಆಗಿದೆ, ಎಷ್ಟು ಒಂದಲ್ಲ ಸುಮಾರು ಹೆಣ್ಮಕ್ಳು ಅನ್ಯಾಯ ಆದ್ರೂ ಇದ್ರ ಬಗ್ಗೆ ಯಾಕೆ ಎತ್ಕೊಂತ ಇಲ್ಲ, ಅರ್ಥನೇ ಆಯ್ತಾ ಇಲ್ಲ ನನಗೆ ಇವತ್ತವರೆಗೂ ಅರ್ಥ ಆಯ್ತಾ ಇಲ್ಲ. ನಾವೆಲ್ಲ ಒಂದು ಒಂದು ಅಧ್ಯಕ್ಷಗಳಾಗಿ ಇವತ್ತವರೆಗೂ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಪ್ರತಿಯೊಬ್ಬರು ಎಲ್ಲ ಅವ್ರ ಬಗ್ಗೆ ಎಲ್ಲಿ ನೋಡು ಅದೇ, ಎಲ್ಲಿ ನೋಡು ಯಾರ ಮನೇಲಿ ನೋಡು ಅದೇ ವಿಷಯನೇ. ಪ್ರಜ್ವಲ್ ರೇವಣ್ಣ ಇವತ್ತು ಪ್ರಜ್ವಲ್ ವಿಷಯನೇ ಬರ್ತಾ ಇಲ್ಲ ಆಚೆ. ಅವ್ನ ಪಾಡ ಅವ್ನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಅವನೇ. ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ತಿಂಗಳಲ್ಲಾದರೂ ಒಂದು 2-3 ಸಲ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವನ್ನ ಕರ್ತಂದು ಅವನ್ನ ಜೈಲಿಗೆ ಹಾಕಬೇಕು. ಆಮೇಲೆ ಅವನಿಂದ ಎಷ್ಟು ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ಲ ಅವ್ನ ಆಸ್ತಿಯಲ್ಲಿ ಇರ್ತಕ್ಕಂಥ ಆಸ್ತಿ ಎಲ್ಲರಿಗೂ ಹಂಚ್ಬಿಡ್ಲಿ ಅವ್ರಿಗೆ. ಇದು ಎಷ್ಟೋ ಮಕ್ಕಳಿಗೆ ಪಾಪ ಹೆಣ್ಮಕ್ಳಿಗೆ ಇವತ್ತು ದಿವಸ ಅವನ ಅನ್ಯಾಯ ಮಾಡಿರೋ ಒಂದು ಹೆಣ್ಮಕ್ಳಿಗೆ ಅವನೇನೋ ಕೊಡ್ಬೇಕಾದ್ರೆ ಅವ್ನ ಆಸ್ತಿಯಲ್ಲಿ ಮುಟ್ಕೊಳಕೊಂಡು ಕೊಡಲಿ ಅವ್ನ ಆಸ್ತಿಯಲ್ಲಿ ಎಲ್ಲರಿಗೂ.
ಇವತ್ತು ಈ ದೇಶದಲ್ಲಿ ಆಗಿರ್ತಕ್ಕಂಥ ಬಹಳಷ್ಟು ದುರದೃಷ್ಟ. ಯಾಕಂದರೆ ಇವತ್ತು ಅಷ್ಟು ಹೆಣ್ಣು ಮಕ್ಕಳಿಗೆ, ನಮ್ಮ ಮನೆ ತಾಯಂದ್ರಿಗೆ, ಅಕ್ಕಂದ್ರಿಗೆ, ತಾಯಿ ಅಂಥವ್ರಿಗೆಲ್ಲ ಸಹ ಭಾಳಷ್ಟು ಅನ್ಯಾಯ ಆಗಿದೆ. ಅಂಥ ಭ್ರಷ್ಟನಿಗೆ ಕೇಂದ್ರ ಸರ್ಕಾರ, ಭ್ರಷ್ಟ ಕೇಂದ್ರ ಸರ್ಕಾರ ಇವತ್ತು ಅವ್ರಿಗೆ ಸಹಕಾರ ಕೊಟ್ಟು ಅವರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಸೇಫ್ಟಿ ಆಗಿರೋ ಜಾಗದಲ್ಲಿ ನಿಲ್ಲಿಸಿದೆ. ಇವತ್ತು ಇಡೀ ರಾಜ್ಯ ಅಲ್ಲ, ಇಡೀ ರಾಷ್ಟ್ರ ನೋಡ್ತಾ ಇದೆ. ಅಂತ ಫ್ರಾಡ್ಗೆ ಇವತ್ತು ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ಕೇಂದ್ರ ಸರ್ಕಾರ ಇನ್ನು ಯಾರ ಹತ್ರ ಹೋಗ್ಬೇಕಾಗ್ತದೆ. ಹಾಗಾಗಿ ನಾವು ಯೂತ್ ಕಾಂಗ್ರೆಸ್ಸಿಂದ, ಯೂತ್ INTUC ಇಂದ ಈ ಇನ್ನು 2 ಡೇಸಲ್ಲಿ ಅವ್ರು ಬಂಧಿಸಿಲ್ಲ ಅಂದ್ರೆ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಹೆಣ್ಣು ಮಕ್ಕಳು ಅಂದ್ರೆ ಹೆಣ್ಣು ಮಕ್ಕಳಿಗೆ ಸಹ ಇದು ಇಲ್ಲ ಅಂದ್ರೆ ನಮ್ಮಂಥವ್ರಿಗೆ ಇನ್ನೇನಿರ್ತದೆ ಅಂಥದ್ದು. ಈ ಹೆಣ್ಮಕ್ಳಿಗೆ ಸಹ ಅವರು ಕೇಂದ್ರ ಸರ್ಕಾರ ಇನ್ನು 2 ಡೇಸಲ್ಲಿ ಅವರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಬಹಳಷ್ಟು ಪ್ರತಿಭಟನೆಗಳಾಗ್ತದೆ, ಬೆಂಕಿ ಬೆಂಕಿ ಬೀಳ್ತದೆ ಎಲ್ಲ ರಾಜ್ಯದಲ್ಲಿ, ಎಲ್ಲ ಇದರಲ್ಲಿ ಆಗ್ತದೆ. ಯಾಕಂದ್ರೆ ಇಡೀ ರಾಷ್ಟ್ರ ನೋಡ್ತಾ ಇದೆ. ಇನ್ನು ರಾಷ್ಟ್ರ ನೋಡ್ತಾ ಇರ್ಬೇಕಾದ್ರೆ ಇವ್ರನ್ನ ಇನ್ನು ಬಂಧಿಸಿಲ್ಲ ಅಂತಂದ್ರೆ ನಮಗೆ ನಾಚಿಕೆಗೇಡಾಗ್ತದೆ. ಈ ಭ್ರಷ್ಟ ಇದು ಕೇಂದ್ರ ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅರ್ಥ ಮಾಡ್ಕೊಂಡು ಅವನ ಇಮ್ಮಿಡಿಯೇಟ್ಲಿ ಅವನ್ನ ಅರೆಸ್ಟ್ ಮಾಡಿದ್ರೆ ಈ ದೇಶಕ್ಕೆ ಒಂದು ಮರ್ಯಾದೆ, ಇಲ್ಲ ಅಂದ್ರೆ ಈ ದೇಶಕ್ಕೆ ಮರ್ಯಾದೆ ಇಲ್ಲ ಅಂತ ಭ್ರಷ್ಟ ಸರ್ಕಾರ ಇರೋದ್ರಿಂದ ನಮಗೆ ಬೆಲೆನೂ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ನಾವು INTUC ಪರದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ನಮ್ಮ ಲಕ್ಷ್ಮೀ ವೆಂಕಟೇಶಣ್ಣವರ ಪರವಾಗಿ ನಾವು ಇವತ್ತು ಘೋಷಣೆ ಮಾಡ್ತೀವಿ. 2 ದಿವಸ ಎಲ್ಲ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಾವು ಎಲ್ಲ ಕಡೆ ಪ್ರತಿಭಟನೆ ಮಾಡಿ ಅವ್ರನ್ನ ಗಡಿಪಾರು ಮಾಡಬೇಕಾಗ್ತದೆ.
ಸರ್, ಇವಾಗ ನಮ್ಮ INTCಯಲ್ಲಿ ಎಷ್ಟೋ ಜನ ಮನೆ ಕೆಲಸ ಮಾಡ್ತಾ ಇದ್ದಾರೆ, ಲೇಬರ್ ವರ್ಕರ್ಸ್ ಇದ್ದಾರೆ, ಮತ್ತು ತುಂಬ ಜನ ಪಾಪ ಅವ್ರ ತೋಟಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂಥ ಹೆಣ್ಮಕ್ಳಿಗೆ ಮೇಲೆಲ್ಲ ದೌರ್ಜನ್ಯ ನಡೆದಿದೆ ಸರ್. ಅದಕ್ಕೆ ನಾವು INTCಯಿಂದ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಜನಗಳ ಮೇಲೆಲ್ಲ ದೌರ್ಜನ್ಯ ನಡೆದಿದೆ ಅಲ್ವಾ, ಅವ್ರನ್ನ ಆದಷ್ಟು ಬೇಗ ಪ್ರಜ್ವಲ್ ರೇವಣ್ಣ ಅವ್ರನ್ನ ಹಿಡ್ಕೊಡ್ಬೇಕು ಅಂತ ಕೇಂದ್ರ ಸರ್ಕಾರದವರು ಎಲ್ಲೇ ಬಚ್ಚಿಟ್ಟಿದ್ರು ಅವ್ರನ್ನ ಆಚೆಗೆ ತರಿಸ್ಬೇಕು. ಕಾನೂನು ಅವ್ರ ಕೈಯಲ್ಲಿ ತಗೋಬಾರ್ದು. ಕಾನೂನು ಕೈಯಲ್ಲಿ ತಗೊಳ್ದಿರ, ಅವ್ರಿಗೆ ರಕ್ಷಣೆ ಕೊಡ್ದಿರ ಅವ್ರನ್ನ ಬಂಧಿಸಬೇಕು ಅಂತ ನಾವು ಹೆಣ್ಮಕ್ಳೆಲ್ಲರ ಪರವಾಗಿ, INTC ಹೆಣ್ಮಕ್ಳೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀವಿ ಸರ್.